ಈ ಚಿತ್ರಗಳು ತುಂಬಾ ಚೆನ್ನಾಗಿ ಬರೆದಿದ್ದೇನೆ. ಈ ಚಿತ್ರಗಳು ಬರೆದ ಆ ಕಲೆಗಾರ ಎಂತ ಚತುರನಿರಬೇಕು ಇವನು. ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ನನ್ನ ಮಮ್ಮಿ ಡ್ಯಾಡಿಯಾನೆಗೂ, ಪೋಲಿವನು ಪೋಲಿವನು.
ವಾ, ಇದು ಯಾವ ವಸಂತ ಮಾಸದ ಕೋಗಿಲೆ, ಎಷ್ಟೊಂದು ಕುಹು ಎಂದು ಕೂಗಿಯಾಡುತ್ತಿದೆಯಲ್ಲ. ಏನಿವಳ ಮೈ ಮಾಟ, ಆ ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ತುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗ ಕೋನ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನ ಗೌಡನ ತಂಗಿ ಮಹಾಲಕ್ಷ್ಮಿ. ಹಾ ಲಕ್ಷ್ಮಿ ಅವರೇ,
ಯಾರವರು?
ಹಾ ಹೆದರಬೇಡ, ನಾನು ನಿಮ್ಮ ಅಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ತಾವಿಲ್ಲಿಗೆ ಬಂದ ಕಾರಣ.
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ಅರಗಿಣಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ ಪಾಪ. ಇಲ್ಲಿ ಅದಕ್ಕೆ ಯಾವ ದುಂಬಿ ಆದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ಓಡಿ ಬಂದೆ, ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ.
ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ನು ಹೊರಟು ಹೋಗಬಹುದು.
ಹೊರಟುವಾಗ ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ಈ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನನ್ನ ಪಟ್ಟದ ರಾಣಿಯನ್ನಾಗಿ ಸ್ವೀಕರಿಸಲು ಬಂದಿರುವೆ.
ಏನಂದ್ಯೋ ಮೂರ್ಖ? ನಾನು ಈ ಊರ ಕೋಟ್ಯಾಧೀಶ್ವರ MLA ವೀರೇಗೌಡನ ತಂಗಿ ಇದ್ದೇನೆ. ನನಗೆ ತಾಳಿ ಕಟ್ಟುತ್ತೇನೆ ಅದು ನಿನ್ನ ಭ್ರಮೆ.
ಭ್ರಮೆ. ಕ್ಷಣ ಹರ್ತದಲ್ಲೇ ಅನೇಕ ಹೆಣ್ಣನ್ನೇ ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮವೇ? ಹೇ ಲಕ್ಷ್ಮಿ, ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಆ MLA ತಂಗಿಯೇ ಆಗಿರಬಹುದು. ಆದರೆ ಈ ನನ್ನ ಕಾಮ ಪ್ರೇಮದ ಕಟ್ಟಳೆಯ ಕಾಯಕ್ಕೆ ಇದ್ಯಾವುದು ಸಮಯವಲ್ಲ. ಸುಮ್ಮನೆ ಈ ಮುಖಳಾಗದೆ ಈ ವನ ದೇವತೆಯ ಸಮ್ಮುಖದಲ್ಲಿ ನೀ ನನ್ನ ಸತಿ ಎಂದು ಒಪ್ಪಿಬಿಡು. ಕಟ್ಟಿ ಬಿಡೋಣ ಈ ನಿನ್ನ ಕರಮಣಿ ಸರವಾಡ ನಿನ್ನ ಕೊರಳಿಗೆ.
ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳಿಲ್ಲದೆ ಮದುವೆಯಾಗೋದು ಸ್ಮಶಾನದ ಸಮಾನ. ಒಪ್ಪಿಗೆ ಇಲ್ಲಿ ಒಪ್ಪಿಗೆ ಸಂಸಾರ ಮಾಡೋದು ತೂತು ಬಿದ್ದ ದೋಣಿ ಇದ್ದ ಹಾಗೆ. ಮಿಸ್ಟರ್ ಮನೋಹರ, ನೀನು ನನ್ನ ಕೊರಳಿಗೆ ತಾಳಿ ಕಟ್ಟುವುದು ನೇಣು ಹಾಕದ ಸಮಾನ. ದೂರ ಸರಿ ಆಚೆ.
ನಾನು ಕಟ್ಟುವ ಈ ತಾಳಿ ನೇಣು ಹಾಕಕ್ಕೆ ಸಮಯ. ಮಧುರ ಭಾವನೆಗಳಿಲ್ಲದ ಮದುವೆ ಮದುವೆ ಮಸಣಕ್ಕೆ ಸಮ. ಹೇ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಕೈ ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಆ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚೆಲುವ ಚಂದಿರನ ಕೈ ಹಿಡಿದು ನನ್ನ ಅಂತರಂಗದ ಚುಕ್ಕಿ ನೀನಾಗು ಬಾ, ನನ್ನ ಹೃದಯ ಅಂಗಳದ ಚುಕ್ಕಿ ನೀನಾಗು ಬಾ.
ಏಯ್, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣೆಂದರೆ ನಿನ್ನ ಕಣ್ಣಿಗೆ ಭೋಗದ ವಸ್ತುವನ್ನು ತಿಳಿದುಕೊಂಡಿರುವೆಯಾ? ಈ ಹೆಣ್ಣು ಮನಸ್ಸು ಮಾಡಿದರೆ ನಿನ್ನ ಕೊರಳನ್ನು ಕೊಯ್ಯುವ ದುರ್ಗೆ ಆಗುತ್ತಾಳೆ. ಎಚ್ಚರ!
ನನಗೆ ಎಚ್ಚರ! ಕಾಳಿಂಗ ಸರ್ಪಕ್ಕಿಂತ ಭಯಾನಕವಾಗಿರುವ ಈ ಗಂಡಿಗೆ ಸವಾಲಾಗಿದೆ ಆ ಎಣ್ಣೆ. ಈ ವೀರಾದಿ ವೀರನಿಗೆ ಎಚ್ಚರ! ಎಲ್ಲ ಹುಚ್ಚು ಎಣ್ಣೆ. ಕೇಳಿಲಿಯಾ ನಿನ್ನ ದುರ್ಗಾ ಶಕ್ತಿಯ ಹೆಣ್ಣಿನ ಕಥೆಯನ್ನ? ಸುರ ಸುಂದರಾಂಗನಂತ ತನ್ನ ಗಂಡ ತನ್ನ ಎದುರಿನಲ್ಲಿದ್ದರು ಮರಮಾಚಿ ಸುಖ ಪಡೆದುಕೊಂಡ ಗಳಿಸ್ತಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಬಾಳುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ. ಈಗ ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣು ಎಂದು ನಿನ್ನದೇ ಒಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ. ನೀನು ಎಚ್ಚರ.
ಇದೇ ನಿನ್ನ ಕೊನೆಯ ನಿರ್ಧಾರವೇ?
ನಿರ್ಧಾರವೆಂದು ಕೇಳ್ತೀಯಲ್ಲ ಲಕ್ಷ್ಮಿ, ಎಂದು ನಿಮ್ಮ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ MD ಆಗಿ ನಿಂತು ಅಂದೇ ನಿನ್ನನ್ನು ನನ್ನ ಹೃದಯಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನದನ್ನ ಕಿತ್ತೆಸೇ ಬೇಡ ಲಕ್ಷ್ಮಿ, ಪ್ಲೀಸ್ ಪ್ಲೀಸ್.
ಒಂದು ವೇಳೆ ಕಿತ್ತೆ ಎಸೆದರೆ?
ಸತ್ಯ ಶಿರೋಮಣಿಯಾಗಿ ಬಾಳುವ ಈ ನಿನ್ನ ಪವಿತ್ರ ಎಂಬ ಶೀಲವನ್ನು ತಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರಾದ ಮಾತಿಗೆ ಹೆದರಿ ಪವಿತ್ರಾದ ನನ್ನ ಶೀಲನ ಹಾನಿ ಮಾಡ್ಕೊಳ್ಳಲು ನಾನೇನು ಕಚ್ಚಡ ಫ್ಯಾಮಿಲಿ ಹುಟ್ಟಿ ಬಂದ ಹೆಣ್ಣಲ್ಲ. ಈ ಊರನ್ನೇ ನಾಳುವ ನಾಡ ದೊರೆ ಮಗಳಿದ್ದೇನೆ. ಬಾರೋ ಗಂಡ ಸಾಗಿದ್ರೆ ಮುಂದಕ್ಕೆ.
ಏ ಲಕ್ಷ್ಮಿ! ನನ್ನ ಗಂಡಸ್ತನಕ್ಕೆ ಸವಾಲಾಕಿದ್ಯಾ ಏನ? ಕಾಳಿಂಗ ಸರ್ಪಕ್ಕಿಂತ ಭಯಾನಕವಾಗಿರುವ ಈ ಗಂಡಿಗೆ ಸವಾಲಾಕಿದ್ಯಾ ಏನ? ಪ್ರೇಮದ ತಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನನ್ನು ಎಂತ ಹೆಣ್ಣಿಗೆ ಗರ್ಭಧಾರ ಮಾಡುವ ಈ ವೀರ ಪುರುಷನಿಗೆ ಸವಾಲೆಂದರೆ ಪಂಚ ಪ್ರಾಣ. ನಿನ್ನ ಶೀಲ ಕೆಡಿಸಿದ ಬಿಡಬಾರಲೇ, ಬಾರಲೇ ಬಾ.
ಏ ಕುಲಕಂಟಕ ಮನೋರ, ಕೈ ಬಿಡದೆ ಈ ನಿರಪರಾಧಿ ಹೆಣ್ಣನ್ನ.
ನೀನೇ ಅವನೆಲ್ಲ ಈ ನನ್ನ ಸವಾಲಿನಲ್ಲಿ ಜವಾಬು ಕೊಡಲು ಬಂದಿರುವನು.
ಭಾರತ ಆರ್ಯ ನಾರ್ಯ ಗರತಿತನಕ್ಕೆ ಧಕ್ಕೆ ಮಾಡುವ ಕಣ್ಣು ಕೀಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ.
ಏ ವೀರ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಸೂರ ನಾನೇ ಎಂದು ನನ್ನ ಎದೆ ತಟ್ಟಿ ನಿಂತವರನ್ನು ಎಂದು ಸುಮ್ಮನೆ ಬಿಟ್ಟಿಲ್ಲ ಈ ಮನಾರ. ಸೋಮನ ಕೈ ಬಿಟ್ಟು ಹೋಗಿ ಬಿಡೆಯುವ ನಿಲ್ಲಿಂದ.
ನಿನ್ನಂತ ಕತಡ ರೌಡಿಗೆ ಹೆದರಿ ಈ ಕೋರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿ ಅಲ್ಲ. ಹೆಣ್ಣೆಂದರೆ ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹಣ್ಣು ಕರ್ನಾಟಕ ಬಾವುಟದ ಹಳದಿ ಕೇಸರ ಚೆನ್ನೆ, ಅರಿಶಿನ ಕುಂಕುಮ ಗರತಿಯರ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ನಿಜವಾದ ಹೆಣ್ಣು ಮುಟ್ಟಿದ ಅಂದ ಮೇಲೆ ನಿನ್ನನ್ನು ಈ ಕೋರಿಗಾರ ಕೊಡಲಿಯಿಂದ ಕಾಟ ಕಾಟನೆ ಕಡಿದು ಬಿಡುವೆ. ಬಾರಲೇ ಗಂಡ ಸಾರಿ ಮುಟ್ಟಲ.
ಬೇಡ ಬೀರ, ಬೇಡ. ನಾವು ಮುಟ್ಟಿದ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸ್ಯಾಡಿಟ್ಟ ಸರ್ಪ.
ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗರನ ತಿರುಗಿಸಿ ನೆಲಕ್ಕೆ ಒಗೆಯುವ ಗರುಡನಿದ್ದೇನೆ. ನೀನು ಏಕ ಚೀರಿದರೆ ಕುರಿ ಹಾಲು ಕುಡಿದು ಗುದ್ದುವ ಟಗರಿದ್ದೇನೆ.
ಟಗರ ಕುರಿಯಾಲು ಕುಡದವರೆಲ್ಲ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಇದು ಒಂದು ಸಮಯವಿರಲಿ, ಈ ಚದುರಂಗಾಟದಲ್ಲಿ ನಿನ್ನ ಟಗರು ಹೇಗೆ ನೆಲಕ್ಕೆ ಬೀಳುತ್ತೆ ಎಂದು ನೋಡ್ತಾ ಇರು. ಚಾಲೆಂಜ್.
ಹೋಗಲೇ ಹೋಗು, ಇಂಥದಕ್ಕೆಲ್ಲ ಎದುರವನಲ್ಲ ಈ ಕುರಿಗಾರ ಬೀರ. ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು, ಹೋಗಿಬಿಡು ಮನೆ ಕಡೆಗೆ.
ನೋಡಿ, ನಾನು ಈ ಊರ MLA ವೀರಗೌಡನ ತಂಗಿ ಇದ್ದೇನೆ. ಈ ಕುದಿನ ಪಾರು ಮಾಡಿದ ನಿಮ್ಗೆ ಶರಣು ಶರಣಾರ್ಥಿಗಳು.
ಓಹೋ, ಇರಲಿ. ಪಂಜರದೊಳಗಿಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿ ಇರಲಿ.
ನಿಲ್ಲೆ ಬೀರು, ನಿಮ್ಮ ಶೂರ ಧೀರಕ್ಕೆ ನಾನು ಮನಮೆಚ್ಚಿ ಹೋಗಿಬಿಟ್ಟಿದ್ದೇನೆ. ನನ್ನನ್ನು ನಿಮ್ಮ ಸತಿಯಾಗಿ ಮಾಡಿಕೊಂಡ ನಿಮ್ಮ ಪಾದ ಹಿಡಿದು ಬೇಡಿಕೊಳ್ಳಿ.
ಅಯ್ಯೋ ಶಿವ ಶಿವ, ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು. ನಿನ್ನ ಅಣ್ಣನನ್ನ ಮೊದಲೇ ವೈರಿ, ಅದಲ್ಲದೆ ನೀನು ಬಾಳ ಬಾಳ ಶಾಲೆ ಕಲ್ತಾಕಿ. ನಾನು ಶಾಲೆ ಕಲಿಯದ ಶತ ದಡ್ಡ ಹೆಬ್ಬೆಟ್ಟು, ನನಗೂ ನಿನಗೆ ಎಲ್ಲಿಂದ ಹೊಂದಾಣಿಕೆ? ಇಂತ ತೆಗೆದುಕೊಂಡು.
ನೋಡಿ ಬೀರು, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲಿತರೇನಾಯ್ತು, ಶ್ರೀಮಂತರ ತಂಗಿ ಆದ್ರೇನಾಯ್ತು, ನಿಮ್ಮ ಜೊತೆಲಿದ್ದು ನಿಮ್ಮ ಸತಿಯಾಗಿ ನಿಮ್ಮ ಕುರಿಮಗಳು ಕಾಯ್ದು ನಿಮ್ಮ ಹೆಂಡತಿಯಾಗಿ ಹೆಸರು ತರ್ತೀನಿ. ಈ ನನ್ನ ಮಾತು ಸತ್ಯ. ಆದ್ರೆ ನೀವು ಮಾತ್ರ ನಾನು ಯಾವತ್ತೂ ಕೈ ಬಿಡಬಾರದು.
ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣ ಮಾಡೇ ಬಿಟ್ಟೆಯಾ? ಅಯ್ಯೋ ಮಾರುತೇಶ, ಈಗೇನು ಮಾಡಲಪ್ಪ? ಈ ವಿಷಯ ಅಣ್ಣನಿಗೆ ಹೇಳುವುದೇಕೆ? ಇದು ಒಳ್ಳೆ ಕವಿರತ್ನನ ಕಾಳಿದಾಸನ ಕಥೆ ಆಯ್ತಲ್ಲ.
ನೋಡಿ ಬೀರು, ಅಂದು ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನನಾಗಿ ಮಾಡಿದಳು. ಇಂದು ನಿಮ್ಮ ಹೆಂಡತಿ ಈ ರಾಜ್ಯಕ್ಕೆ ರಾಜನಾಗಿ ಮಾಡುತ್ತಾಳೆ. ಈ ನನ್ನ ಮಾತು ಸತ್ಯ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ?
ಈ ಮಾತು ಸತ್ಯ. ಈ ವನದೇವತೆ ಮೇಲೆ ಆಣೆ ಮಾಡಿರುತ್ತದೆ. ಈ ನನ್ನ ಮಾತು ಸತ್ಯ.
ಆಯ್ತು, ಮದುವೆ ಮಾತ್ರ ಅಣ್ಣನೇ ಕೇಳಿ ಆಗೋದು.
ಆಯ್ತು, ನಿಮ್ಮ ಒಪ್ಪಿಗೆ ನನ್ನ ಒಪ್ಪಿಗೆ.